ಸರ್, ಇವತ್ತು ನಾನು ಕೆಂಪೇಗೌಡ ರಾಜ್ಯ ಯುವ ಘಟಕದ ಅಧ್ಯಕ್ಷ ಆರ್ ದಿನೇಶ್ ಅಂತ ಜುಟ್ನಳ್ಳಿ. ಇವತ್ತು ನಾನು ರೈತರಿಗೆ ಒಂದು ಮನವಿ ಮಾಡಬೇಕು ಅಂತ ನನ್ನ ಉದ್ದೇಶ ಇಟ್ಕೊಂಡು ತಮ್ಮನ್ನು ನಾನು ಭೇಟಿ ಮಾಡಿದ್ದೀನಿ. ಇವತ್ತು ರೈತರು ಬಿತ್ತನೆನ ಬಿತ್ತಿ ಪೈರು ಈಗಾಗಲೇ ಕುಂಟೆಯ ಒಂದು ಬೇಸಾಯಕ್ಕೆ ಬಂದಿದೆ. ಯೂರಿಯಾದ ಅವಶ್ಯಕತೆ ತಾಲೂಕಿಗೆ ತುಂಬ ಅವಶ್ಯಕತೆ ಇದೆ. ಆದ್ದರಿಂದ ಇವತ್ತು ಸರ್ಕಾರ ಮತ್ತು ಈ ಏನು ಹೋಲ್ಸೇಲು ಮಳಿಗೆಗಳು ರಿಟೇಲ್ನವ್ರಿಗೆ ಕೊಟ್ಟು ರೈತರನ್ನ ಒಂದು ಕೆಲಸಕ್ಕೆ, ಕಸುಬಿಗೆ, ಕುಂಟೆ ಬೇಸಾಯಕ್ಕೆ ಯೂರಿಯಾನ ಕೊಡಬೇಕಾಗ್ತದೆ. ಆದ್ದರಿಂದ ಇವತ್ತು ತುಂಬಾ ಅವಶ್ಯಕತೆ ಇರುವಂಥ ಗೊಬ್ಬರ ಸಿಗ್ತಾಯಿಲ್ಲ. ಯಾವ್ಯಾವ ತಾಲೂಕಿಗೆ ಹೋಗಿ ತರೋದಕ್ಕೆ ರೈತರಿಗೆ ತುಂಬ ಕಷ್ಟ ಆಗ್ತಾಯಿದೆ ಇವತ್ತು. ಆದ್ದರಿಂದ ಅಗಲಕೋಟೆ ಹ್ಯಾಂಡ್ ಪೋಸ್ಟ್ನಲ್ಲಿ ಒಂದು ಬಸವೇಶ್ವರ ಫರ್ಟಿಲೈಸರ್ ಗೊಬ್ಬರದ ಅಂಗಡಿನಲ್ಲಿ ಸಿಗ್ತಾಯಿತ್ತು. ಆದರೆ ಅವರು ಈಗ ಯಾರಿಗೂ ಇಲ್ಲ ಅಂತ ಆಗಲಿ, ಇಲ್ಲ ದುಬಾರಿ ರೇಟಲ್ಲಾಗಲಿ ಕೊಡ್ತಿರ್ಲಿಲ್ಲ ನಮಗೆ ಗೊತ್ತಿದ್ದಂಗೆ. ಅಲ್ಲಿ ಈಗಾಗಲೇ ಖಾಲಿಯಾಗಿ ಹೋಗಿದೆ ಅಂತ ಹೇಳಿ ಅವರು ನಮಗೆ ಉತ್ತರವನ್ನು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಗೊಬ್ಬರದ ಅಂಗಡಿಯವರಿಗೆ ಯಾರು ಯಾವುದೇ ಸಂಘ ಸಂಸ್ಥೆಗಳು ಮತ್ತು ಅಧಿಕಾರಿಗಳು ಕಿರುಕುಳ ಕೊಡ್ದಲೇ ಅವರಿಗೆ ಗೊಬ್ಬರವನ್ನು ಮಾರಾಟಕ್ಕೆ ಅನುವು ಮಾಡಿಕೊಡ್ಬೇಕು. ಮತ್ತು ಅನುವು ಮಾಡಿಕೊಟ್ರೆ ರೈತರಿಗೆ ತುಂಬ ಸಹಾಯ ಮಾಡ್ದಂಗೆ ಆಯ್ತದೆ. ಮತ್ತು ಇವತ್ತು ಯಾವ ತಾಲೂಕಿಗೆ ಹೋಗಿ ಎಲ್ಲೆಲ್ಲೋ ಹೋಗಿ ಅಲೆದಾಡ್ಕೊಂಡು ನಾವು ಇವತ್ತು ಗೊಬ್ಬರ ತರೋಕ್ಕಾಗಲ್ಲ. ಇವತ್ತು ಯಾವಾಗಲೋ ಮಳೆ ಹುಯ್ತದೆ, ಯಾವಾಗಲೋ ಗೊಬ್ಬರ ಹಾಕಿದ್ರೆ ಪ್ರಯೋಜನ ಆಗಲ್ಲ. ಇವತ್ತು ರೈತ ಬೆಳೆದ್ರೆ ನಾಡೆಲ್ಲ ತಿಂತಾರೆ. ಅದಕ್ಕೋಸ್ಕರ ರೈತರಿಗೆ ತೊಂದರೆ ಮಾಡೋದು ಯಾವುದೇ ರಾಜಕಾರಣಿಗಳಾಗ್ಬೋದು, ಯಾವುದೇ ಅಧಿಕಾರಿಗಳಾಗ್ಬೋದು, ಯಾವುದೇ ಸಂಘಟನೆಗಳಾಗ್ಬೋದು, ದಯಮಾಡಿ.
ಸರ್, ಈಗ ರಸಗೊಬ್ಬರ ಕೊರತೆ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ ಸರ್?
ಸರ್, ನಾವು ಅಧಿಕಾರಿಗಳಿಗೆ ಹತ್ರ ಮನವಿ ಮಾಡಿದ್ದೀವಿ. ಅವರು ನಾವು ತರಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಅವರು ತರಿಸ್ಕೊಟ್ರೆ ತುಂಬಾ ನಮಗೆ ರೈತರಿಗೆ ಸಹಾಯ ಆಯ್ತದೆ. ಆದ್ದರಿಂದ ಈಗ ಆಗ ಅಂತ ಅಂದಲೇ ಇವತ್ತು 10-20 ರೂಪಾಯಿಗೆ ನಾವು ಯೋಚನೆ ಮಾಡಿ ತಗೊಳಕ್ಕೆ ಹೋದಾಗ ನಾವು ಗೊಬ್ಬರನೇ ಹಾಕ್ದಂಗೆ ಆಗ್ತದೆ. ಆಮೇಲೆ ಯೂರಿಯಾದ ಕೊರತೆ ತುಂಬಾ ಇದೆ. ನಾವು ಯೂರಿಯಾ ಸಿಗ್ತಾಯಿಲ್ಲ ಅಂತೇಳಿ ಇವತ್ತು 1400, 600 ರೂಪಾಯಿ ಗೊಬ್ಬರಗಳ್ನ ಹಾಕ್ಬೇಕಾಗಿ ಬರ್ತದೆ. ಆದ್ದರಿಂದ ಈಗ 300, 310, 320ಕ್ಕೆ ನಾವು ಖರೀದಿ ಮಾಡಿ ಬೇಗ ಇಳುವರಿ ಬರ್ತದೆ, ಬೇಗ ಹಸಿರಾಗ್ತದೆ, ಬೇಸಾಯನ ನಾವು ಮಾಡಿ ಮುಗಿಸ್ದಂಗೆ ಆಗ್ತದೆ. ಆದ್ದರಿಂದ ಇವತ್ತು ಯೂರಿಯಾನ ನಮ್ಮ ತಾಲೂಕಿಗೆ ಎಲ್ಲ ಅಂಗಡಿಗಳಿಗೆ ಸಮರ್ಪಕವಾಗಿ ವಿತರಣೆ ಮಾಡಿದ್ರೆ ತುಂಬ ಸಂತೋಷ ಆಗ್ತದೆ. ನಾವು ಇಷ್ಟಂತೂ ಹೇಳಿ ನನ್ನ ಈ ಮಾತನ್ನ ಮುಗಿಸ್.
ಮಾಗಡಿ ತಾಲೂಕಿನ ಜನತೆಗೆ ನಮಸ್ಕಾರ. ಕರ್ನಾಟಕ ರಾಜ್ಯ ಕೆಂಪೇಗೌಡ ರೈತರ ಸಂಘಟನೆಯ ರಾಜ್ಯಾಧ್ಯಕ್ಷರು ಬಳನಹಳ್ಳಿ ಶಿವನಗೌಡರು ಅಂತೇಳಿ. ಇವತ್ತು ನಮ್ಮ ಮಾಗಡಿ ತಾಲೂಕಲ್ಲಿ ಗೊಬ್ಬರಕ್ಕೆ ತೊಂದರೆ ಆಗಿರೋ ಕಾರಣ ಇಲ್ಲ ಅಧಿಕಾರಿಗಳಿಂದನೋ ಇಲ್ಲ ರಾಜಕಾರಣಿಗಳಿಂದನೋ ಇಲ್ಲ ಬೇರೆಯವರಿಂದನೋ ನನಗೆ ಗೊತ್ತಿಲ್ಲ. ಈಗ ತರಿಸಿ ಕೊಡೋ ಅಂಥ ಕಡೆಗೆ ಜನಗಳು ತೊಂದರೆ ಕೊಡ್ತಾರೆ. ಈಗ ಅದಕ್ಕೆ ಸಂಬಂಧಪಟ್ಟಂಗೆ ಈಗ MLA ಅವ್ರ ಹತ್ರ ಮಾತಾಡಿದ್ವಿ, ಅಧಿಕಾರಿಗಳ ಹತ್ರ ಮಾತಾಡಿದ್ವಿ, ಕೃಷಿ ಇಲಾಖೆ ಕಡೆಯಿಂದ ಗೊಬ್ಬರ ಕೊಡಿಸೋದಕ್ಕೆಲ್ಲ ನಾವು ಮಾತಾಡಿದ್ವಿ. ಆದರೆ ಮುಂದಿನ ದಿನದಲ್ಲಿ ರೈತರಿಗೆ ತೊಂದರೆ ಆಗದಿರೋ ರೀತಿ ಗೊಬ್ಬರದ ಅಂಗಡಿಗಳಲ್ಲಿ ಹೋಗಿ ಯಾರೂ ತೊಂದರೆ ಕೊಡ್ದಂಗೆ ಈ ಬಿತ್ತನೆ ಮುಗಿಯೋವರೆಗೂ, ಇವಾಗ ಏನು ಕುಂಟೆ ಹೊಡೆಯೋ ಕಾಲ ಇದೆ, ಕುಂಟೆ ಹೊಡೆದು ಬೇಸಾಯ ಮುಗಿಯೋವರೆಗೂ ಯಾರು ತೊಂದರೆ ಕೊಡ್ದಂಗೆ ನಾನು ಅವ್ರಿಗೆ ಬೆಂಬಲ ಕೊಡಲಿ ಅಂತ ನಾನು ಅದೊಂದು ಮನವಿ ಮಾಡ್ಕೋತೀನಿ.
ಸರ್, ಈಗ ಕಾಲ್ಸಂತೆಲ್ಲ ಮಾರಾಟ ನಡೀತಾ ಇದೆಯಾ ಸರ್?
ಇಲ್ಲ ಸರ್, ಆ ಥರ ಎಲ್ಲ ಏನಿಲ್ಲ. ಇವ್ರು ಏನು ಮಾಡ್ತಾರೆ ಅಂದರೆ ಅಂಗಡಿಗಳವರು ಕೂಡ ಅವ್ರು ಇಷ್ಟ ಬಂದಂಗೆ ಮಾರ್ತಾರೆ. 20 ರೂಪಾಯಿ, 30 ರೂಪಾಯಿ, 40 ರೂಪಾಯಿ ಲಾಭದಲ್ಲಿ ಮಾರ್ತಾರೆ, ಲಾಭದಲ್ಲಿ ಮಾರ್ತಾರೆ ಅಂತ ಇವರು ಹೇಳೋದು, ಜನಗಳು ಹೇಳ್ತಾರೆ. ಒಬ್ರು ಹೇಳ್ತಾರೆ, ಇನ್ನೊಬ್ರು ಬರ್ತಾರೆ, ಇಲ್ಲ ಸರ್ 5 ರೂಪಾಯಿ 10 ರೂಪಾಯಿ ಮಾರ್ಕೋ ತೊಗೊತೀವಿ, ಅದನ್ನು ನಾವು ಅಷ್ಟು ತೊಗೊಳ್ಳೋದಿಲ್ಲ ಅಂದರೆ ನಮ್ಗೆ ಆ ಟೈಮ್ ಗೊಬ್ಬರ ಸಿಗಲ್ಲ ಅಂತ ಒಬ್ರು ಕೇಳ್ತಾರೆ. ಅವಾಗ ನಾವು ಏನು ಮಾಡೋಕ್ಕಾಗುತ್ತೆ? ಈಗ ಜಾಸ್ತಿ ಹೇಳ್ದೋನ್ ಮಾತು ಕೇಳಬೇಕು, ಕಮ್ಮಿ ಕೊಡೋನ್ ಮಾತು ಕೇಳಬೇಕಾಗುತ್ತೆ.
ಈಗ ಅಭಾವ ಉಂಟಾಗಿದೆ ಒಟ್ಟಾರೆ ನೀವು ಹೇಳ್ತಾ ಇರೋದು ಕೊರತೆ.
ಸರ್? ಹೌದು ಸರ್, ಅಭಾವ ಇದೆ. ತುಂಬ ಅಭಾವ ಇರೋದ್ರಿಂದ ಈಗ ಬೇರೆ ಗೊಬ್ಬರ ಇದೆ, ಈಗ ಬಿತ್ತನೆ ಗೊಬ್ಬರ ಇತ್ತು, ಬಿತ್ತನೆ ಗೊಬ್ಬರಕ್ಕೆ ಅಭಾವ ಇಲ್ಲ. ಈಗ ಯೂರಿಯಾಕ್ಕೆ ಭಾಳ ತೊಂದರೆ ಇದೆ. ಅದಕ್ಕೆ ಸಂಬಂಧಪಟ್ಟಂಗೆಲ್ಲ ನಾವು ಮಾತಾಡಿದ್ವಿ. ಮುಂದಿನ ದಿನದಲ್ಲಿ ಈ ವಾರದಲ್ಲಿ ಎಲ್ಲ ಕಡೆ ಲೋಡ್ ಕಳಿಸ್ತೀವಿ ಅಂತ ಕೂಡ ಹೇಳಿದ್ದಾರೆ. ಹಂಗಾಗಿ ಯಾರು ತೊಂದರೆ ಕೊಡ್ದಂಗೆ ರೈತರಿಗೆ ಬಿತ್ತನೆ ಮುಗಿಯೋವರೆಗೂ ಗೊಬ್ಬರದ ಅಂಗಡಿಯವ್ರ ಹತ್ರ ಆಗಲಿ, ಬೇರೆಗಳು ನಮ್ಮ ಸರ್ಕಾರದವ್ರ ಹತ್ರ ಆಗಲಿ ಯಾರಿಗೂ ತೊಂದರೆ ಕೊಡ್ದಂಗೆ ಸ್ವಲ್ಪ ಅವಕಾಶ ಮಾಡಿಕೊಟ್ಬಿಟ್ರೆ ನಾವು ಇದನ್ನು ಮನವಿ ನಮಗೆ ತೊಂದರೆ ಕೊಡದ ರೀತಿ ಸಹಾಯ ಮಾಡೋದು ಸಾಕು ನಮಗೆ.